SION kannada ವೀಕ್ಷಕರೇ ನಮಸ್ಕಾರ. ನಾನು ನಿನ್ನೆ ನಮ್ಮ ಭಾರತಕ್ಕೆ ಅಮೆರಿಕದಿಂದ ಅಕ್ರಮ ವಲಸಿಗರನ್ನ ಸರಪಳಿ ಹಾಕಿ ಕಳಿಸಿದ್ರಲ್ಲ, ಅದ್ರ ಬಗ್ಗೆ ಖಂಡನೆಯನ್ನು ವ್ಯಕ್ತಪಡಿಸ್ತೇನೆ. ಅದರ ಜೊತೆ ಗಾಂಧಿ ವಿಚಾರಧಾರೆಯನ್ನು ಈ ಸಂದರ್ಭದಲ್ಲಿ ಒಂದು ಜ್ಞಾಪಿಸ್ತೇನೆ. ಅವತ್ತಿನ ಕಾಲಕ್ಕೆ ಗಾಂಧಿ ಯಾವ ರೀತಿ ಹೇಳಿದ್ರು ಅಂದರೆ, ಎಲ್ಲ ಮಾನವರನ್ನು ಯಾವ ರೀತಿ ನೋಡಬೇಕು ಅಂತ ಹೇಳಿದರೆ, ಗಾಂಧೀಜಿಯವರಿಗೆ ಬ್ರಿಟಿಷ್ ಸಂವಿಧಾನದಲ್ಲಿ ಒಂದು ವಿಶೇಷವಾದ ನಿಷ್ಠೆ ಇತ್ತು. ಅದರ ಕಾರಣ ಏನಂದರೆ, ಅದರ ಬುಡದಲ್ಲಿ ಸತ್ಯದ ಮೇಲೆ ನನ್ನ ಪ್ರೀತಿ ಇತ್ತು ಅಂತ ಹೇಳ್ತಾರೆ. ಜೊತೆಗೆ ನನಗೆ ಅಹಿಂಸೆ ಭಾವನೆ ಪಕ್ವ ಆಗ್ತಾ ಇದ್ದಾಗೆ ನನ್ನ ಆಲೋಚನೆ ಮತ್ತು ಮಾತಿನ ಬಗ್ಗೆ ಹೆಚ್ಚು ಹೆಚ್ಚು ಜಾಗೃತನಾಗಿದ್ದೆ. ಆ ರಾಷ್ಟ್ರಗೀತೆ ಅಂತ ಹೇಳಿದ್ನಲ್ಲ, ಬ್ರಿಟಿಷ್ ರಾಷ್ಟ್ರಗೀತೆಯಲ್ಲಿ ಏನಿತ್ತು ಅದರಲ್ಲಿ ಅಂತ ಹೇಳಿದರೆ, ಅದರಲ್ಲಿ ಏನು ಇರುತ್ತೆ, ಆ ಸಾಲುಗಳು ಹೇಗಿರುತ್ತೆ ಅಂದರೆ, ಆಕೆಯ ಶತ್ರುಗಳನ್ನು ಸುತ್ತಲೂ ಚೆಲ್ಲಿಬಿಡು ಮತ್ತು ಅವರನ್ನು ಬೀಳುವಂತೆ ಮಾಡು, ಅವರ ರಾಜಕೀಯ ತಂತ್ರಗಳನ್ನು ಭಂಗಗೊಳಿಸು, ಅವರ ಟಕ್ಕುಗಾರಿಕೆಯ ಕೈ ಚಳಕವನ್ನು ನಿಷ್ಫಲಗೊಳಿಸು ಅಂತ ಹೇಳಿ. ಅಂದರೆ ಇಲ್ಲಿ ಎಲ್ಲವೂ ಹಿಂಸೆಯಿಂದ ಕೂಡಿದೆ. ಅಹಿಂಸೆಯನ್ನು ಇಷ್ಟಪಡೋನಿಗೆ ಹಿಂಸೆ ಇಷ್ಟ ಆಗೋಲ್ಲ ಅಂತ ಹೇಳಿದಾಗ ಅವರು ಅಂದರೆ ಈ ಮಾತನ್ನು ಅವರು ತಮ್ಮ ಸ್ನೇಹಿತರ ಜೊತೆ ಹಂಚ್ಕೊಂಡಾಗ ಅವರು ಏನು ಹೇಳ್ತಾರೆ ಅಂದರೆ, ಶತ್ರುಗಳಾದ ಮಾತ್ರಕ್ಕೆ ಅವರು ತಪ್ಪು ಮಾಡಿರ್ತಾರೆ ಅಂತ ಭಾವಿಸೋದು ಸರಿಯೇ? ಹಾಗೆಯೇ ಅವರು ಶತ್ರುಗಳೆಲ್ಲರೂ ಟಕ್ಕುಗಾರರಾಗಿರ್ತಾರ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ದೇವರಿಂದ ಮಾತ್ರ ನಾವು ನ್ಯಾಯವನ್ನು ಕೇಳಿಕೊಳ್ಳಬೇಕು ಅಂತ ಹೇಳ್ತಾರೆ. ಹೀಗೆ ಗಾಂಧೀಜಿ ಹೇಗೆ ಸತ್ಯದ ನೆರಳಿನಲ್ಲಿ ಎಲ್ಲವನ್ನೂ ನೋಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿನ್ನೆ ನಮ್ಮ ದೇಶದ ಪ್ರಧಾನಿ ಸತ್ಯವಾಗಿ ನೋಡಿದ್ರೆ ಅವರೆಲ್ಲರೂ ಈ ದೇಶದಲ್ಲಿ ನಮಗೆ ಕೆಲಸ ಸಿಕ್ಕಿಲ್ಲ, ಹೇಗಾದರೂ ಬದುಕನ್ನು ಕಟ್ಕೋಬೇಕು ಅಂತ ಗಾಂಧಿ ನಾಡಿನಿಂದ ಗುಜರಾತಿನಿಂದ ಅಮೆರಿಕಕ್ಕೆ ಹೋಗಿದ್ರು. ಅಲ್ಲಿ ಅವ್ರಿಗೆ ವ್ಯವಸ್ಥೆ ಆಗಿರಲಿಲ್ಲ. ಆದರೆ ಆ ಸಂದರ್ಭದಲ್ಲಿ ನಮ್ಮ ನಾಡಿನ ನಾಯಕತ್ವವನ್ನು ವಹಿಸ್ಕೊಂಡಿರುವಂತಹ ಮೋದಿ ಅವರ ಸಹಾಯಕ್ಕೆ ಹೋಗಬೇಕಾಗಿತ್ತು, ಅವರನ್ನು ಗೌರವಯುತವಾಗಿ ಕರ್ಸ್ಕೊಂಡ್ಬರ್ಬೇಕಾಗಿತ್ತು, ಬಂದವ್ರನ್ನ ಭೇಟಿ ಆಗಬೇಕಾಗಿತ್ತು. ಜನಸೇವೆಯೇ ಜನಾರ್ದನನ ಸೇವೆ ಅಂತ. ಆದರೆ ಕುಂಭಮೇಳದಲ್ಲಿ ಡುಬ್ಕಿ ಹಾಕೋ ಮೂಲಕ ನನಗೆ ಈ ದೇಶದ ಜನ ಏನೂ ಅಲ್ಲ ಅಂತ ಹೇಳಿ ನಮಗೊಂದು ಮೆಸೇಜ್ ಪಾಸ್ ಮಾಡಿದ್ದಾರೆ. ನಾವು ಇವಾಗ ಗಾಂಧೀಜಿಯವರ ಅಹಿಂಸೆ ಮೂಲಕನೇ ಈ ಮೋದಿಯನ್ನು ಇಳಿಸುವಂತಹ ಪ್ರಯತ್ನ ಮಾಡಬೇಕು. ಯಾಕಂದರೆ ಇವರು ಜನರನ್ನು ಕಡೆಗಣಿಸಿ ತಮ್ಮ ವೈಭವೋಪೇತ ಜೀವನವನ್ನು, ಅವರ ಆಧ್ಯಾತ್ಮಿಕ ವೈಭವವನ್ನು ದಾಖಲು ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ, ಈ ದೇಶದ ಒಂದು ಕಾನೂನನ್ನು ಪಾಲಿಸ್ತಾ ಇಲ್ಲ. ಯಾಕಂದರೆ ಜನರನ್ನ ನೋಡಬೇಕೇ ಹೊರತು ಆ ಸಂದರ್ಭದಲ್ಲಿ ಈ ರೀತಿ ಜನರನ್ನ ಸರಪಳಿ ಮೂಲಕ ಕರ್ಕೊಂಡು ಬಂದಿರೋದು ಯಾವುದೇ ಜನನಾಯಕರು, ನಮ್ಮ ಸ್ಥಳೀಯವಾಗಿ ನಮ್ಮ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಬೇರೆ ಯಾವುದೇ ನಾಯಕರು ವಿರೋಧಿಸಿಲ್ಲ. ಅಂದರೆ ಜನ ಹೇಗೆ ಸತ್ರು ಇವರು ಯಾರು ಕೇರ್ ಮಾಡ್ತಾ ಇಲ್ಲ. ಇವರು ಹಣ ಮಾಡಬೇಕು, ಆಸ್ತಿ ಮಾಡಬೇಕು, ಅವರ ಹೆಂಡತಿಯರು ಉಪ ಹೆಂಡತಿಯರಿಗೆ ಹಣ ಆಸ್ತಿಯನ್ನು ಕೂಡಿಡಬೇಕು, ಇದಿಷ್ಟೇ ಇವರ ಉದ್ದೇಶ. ಈಗಾಗಲೇ ಸ್ವಾತಂತ್ರ್ಯ ಮತ್ತೊಂದು ಸರಿ ರಿವೈವ್.